Hello friends, welcome to GK quiz center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಇಲ್ಲಿಯವರೆಗೆ ಯಾವ ದೇಶದಲ್ಲಿ ಭೂಕಂಪ ಸಂಭವಿಸಿಲ್ಲ? Option A Italy, option B China, option C Nepal, option D Norway. ಸರಿಯಾದ ಉತ್ತರ ಆಪ್ಷನ್ ಡಿ ನಾರ್ವೆ. ಸಮೋಸ ತಿನ್ನುವುದರಿಂದ ಯಾವ ರೋಗ ಬರಬಹುದು? ಆಪ್ಷನ್ ಎ ಮಲಬದ್ಧತೆ, ಆಪ್ಷನ್ ಬಿ ಸಕ್ಕರೆ, option C cancer, option D TB. ಸರಿಯಾದ ಉತ್ತರ ಆಪ್ಷನ್ ಎ ಮಲಬದ್ಧತೆ. ಗಡಿಯಾರವನ್ನು ಕಂಡುಹಿಡಿದವರು ಯಾರು? Option A Thomson, option B Charles, option C Newton, option D Peter. ಸರಿಯಾದ ಉತ್ತರ ಆಪ್ಷನ್ ಡಿ ಪೀಟರ್. ಮೊದಲ ಬಾರಿಗೆ ಪರಮಾಣು ಬಾಂಬ್ ಅನ್ನು ಎಲ್ಲಿ ಎಸೆಯಲಾಯಿತು? Option A Japan, option B India, option C Singapore, option D Hiroshima. ಸರಿಯಾದ ಉತ್ತರ ಆಪ್ಷನ್ ಡಿ ಹಿರೋಶಿಮಾ. ಗಾಂಧೀಜಿಯನ್ನು ಮೊದಲ ಬಾರಿಗೆ ನೋಟುಗಳ ಮೇಲೆ ಯಾವಾಗ ಮುದ್ರಿಸಲಾಯಿತು? Option A 1969, option B 1979, option C 1989, option D 1999. ಸರಿಯಾದ ಉತ್ತರ ಆಪ್ಷನ್ ಎ 1969. ಯಾವ ಅಂಗವು ದೇಹದಲ್ಲಿ ಮಾನವ ಯೂರಿಯಾವನ್ನು ಉತ್ಪಾದಿಸುತ್ತದೆ? ಆಪ್ಷನ್ ಎ ಯಕೃತ್ತು, ಆಪ್ಷನ್ ಬಿ ಪಿತ್ತಕೋಶ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಮೂಳೆಗಳು. ಸರಿಯಾದ ಉತ್ತರ ಆಪ್ಷನ್ ಎ ಯಕೃತ್ತು. ನೋವುಂಟಾದಾಗ ಯಾವ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ? ಆಪ್ಷನ್ ಎ Karadi, option B giraffe, option C monkey, option D kangaroo. ಸರಿಯಾದ ಉತ್ತರ ಆಪ್ಷನ್ ಎ ಕರಡಿ. ಯಾವ ಹಣ್ಣಿನಿಂದ ನಾವು ಎಣ್ಣೆಯನ್ನು ಪಡೆಯುತ್ತೇವೆ? ಆಪ್ಷನ್ ಎ ತೆಂಗಿನಕಾಯಿ, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಹಲಸು.
ಸರಿಯಾದ ಉತ್ತರ ಆಪ್ಷನ್ ಎ ತೆಂಗಿನಕಾಯಿ. ಯಾವ ಹಕ್ಕಿ ತನ್ನ ಕಿವಿಯಿಂದ ನೋಡುತ್ತದೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಗೂಬೆ. ಸರಿಯಾದ ಉತ್ತರ ಆಪ್ಷನ್ ಡಿ ಗೂಬೆ. ಯಾವ ಭಾರತೀಯ ರಾಜ್ಯವು ಎರಡು ರಾಜಧಾನಿಗಳನ್ನು ಹೊಂದಿದೆ? Option A Kerala, option B Gujarat, option C Mumbai, option D Jammu Kashmir. ಸರಿಯಾದ ಉತ್ತರ ಆಪ್ಷನ್ ಡಿ ಜಮ್ಮು ಕಾಶ್ಮೀರ. ವಿಶ್ವದಲ್ಲಿ ಅತಿ ಹೆಚ್ಚು ಭೂಕಂಪಗಳನ್ನು ಹೊಂದಿರುವ ದೇಶ ಯಾವುದು? Option A Japan, option B Nepal, option C Bharat, option D Bangladesh. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್.